ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಏನ್ ಸಂಗಾತಿ ಅಂತ ಇರ್ತಾರೆ ಅವರಲ್ಲಿ ಈ ನಾಲ್ಕು ಲಕ್ಷಣಗಳು ಯಾವತ್ತೂ ಬರಬಾರ್ದು. ಆಕ್ಚುಲಿ ಬಂದು ಅಂತ ಹೇಳಿದ್ರೆ ಆ ಸಂಬಂಧ ಹಾಳಾಗತ್ತೆ. ಅಂಡ್ ಅಲ್ಲಿ ನಿಮ್ಗೆ ನಿಮ್ಮೆಲ್ಲ ಪ್ರೀತಿನೂ ಕಡಿಮೆ ಆಗಿದೆ ಅಂತ ತೋರಿಸ್ಕೊಡುತ್ತೆ. ಓಕೆನಾ? ಹಂಗಿದ್ಮೇಲೆ ಏನು ಆ ಲಕ್ಷಣಗಳು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟ್ ತುಂಬಾ ಬೇಕಾಗಿದೆ ಆಕ್ಚುಲಿ. ಆದಷ್ಟು ಬೇಗ 40K complete ಆಗ್ಲಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ನೋಡಿದ್ಮೇಲೆ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅಗೌರವದಿಂದ ಕಾಣುವಂತ ಮೆಂಟಾಲಿಟಿ. ನೋಡಿ, ಒಂದು ರಿಲೇಶನ್ಶಿಪ್ ಅಂತ ಏನ್ ಶುರು ಆಗತ್ತೆ ಅಥವಾ ಶುರುವಾಗಿ ಇರುತ್ತೆ, ಅಲ್ಲಿ ಗೌರವ ಮಾತ್ರ ಕಂಪಲ್ಸರಿ ಇರ್ಲೇಬೇಕಾಗತ್ತೆ. ಗೌರವ ಇಲ್ಲ ಅನ್ಕೊಳ್ಳಿ, 100% ಆ ಸಂಬಂಧ ಸಂಬಂಧನೇ ಅಲ್ಲ ಅಂಡ್ ಸಂಬಂಧ ಉಳ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಈಗ ಒಂದು ಜಗಳ ಕಿತ್ತಾಟ ಆಗಿರತ್ತೆ ಅನ್ಕೋಣ, ಅಥವಾ ಆಗದೆ ಇರೋ ವ್ಯಕ್ತಿ ನಮ್ ಜೊತೆಗಿದ್ದಾರೆ ಅಂತ. ಒಬ್ಬ ವ್ಯಕ್ತಿ ತುಂಬಾ ಚೆನ್ನಾಗಿರೋನು ಯಾವಾಗ ತುಂಬಾ ಚೆನ್ನಾಗಿರ್ತಾರೆ ಅಂದ್ರೆ, ಯಾವಾಗ ಗೌರವದಿಂದ ಇರ್ತಾರೆ ತುಂಬಾ ಚೆನ್ನಾಗಿರ್ತಾರೆ. ಯಾವಾಗ ಗೌರವ ಇರಲ್ವೋ ಅಲ್ಲಿ ಜಗಳ, ಮನಸ್ತಾಪ, ಕಿತ್ತಾಟ. ಆ ಜಗಳ, ಮನಸ್ತಾಪ, ಕಿತ್ತಾಟ ಇದ್ದಲ್ಲಿ ಗೌರವ ಇರೋಕ್ ಸಾಧ್ಯನೇ ಇಲ್ಲ. ಅದಿಲ್ಲ ಅಂದ್ರೆ ಸಂಬಂಧನೇ ಉಳಿದಿರ ಅಲ್ಲಿ ಹೋಗಿರತ್ತೆ. ಹಂಗೇನೆ ಒಂದು ಸಂಗಾತಿಗಳ ಮಧ್ಯೆ ಅಗೌರವ ಇರಬಾರ್ದು. ಗಂಡ ಹೆಂಡತಿ ಮೇಲೆ ಗೌರವ ಇರಬೇಕು, ಹೆಂಡತಿ ಗಂಡನ ಮೇಲೆ ಗೌರವ ಇರ್ಬೇಕು. As it is friend circle ಅಲ್ಲೂ ಅಷ್ಟೇನೆ, ಹುಡುಗ ಹುಡುಗಿದಿರ್ಬೋದು, ಲವ್ವರ್ಸ್ ಮಧ್ಯೆನೂ ಅಷ್ಟೇನೆ, ಎಲ್ರ ಮೇಲೆ ಒಂದು ಗೌರವ ಇರ್ಬೇಕು. ಯಾವುದೇ ಸಂಬಂಧ ಇರ್ಲಿ, ಅಲ್ಲಿ ಗೌರವ ಕಂಪಲ್ಸರಿ ಇದ್ದಾಗ ಸಂಬಂಧ ಉಳಿದು ಹೋಗುತ್ತೆ ನನ್ನ ಪ್ರಕಾರ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತುಂಬಾ ಕಡಿಮೆ ಮಾತಾಡುವಂಥದ್ದು. ಒಂದು ರಿಲೇಶನ್ಶಿಪ್ ಅಲ್ಲಿ ಮಾತು ತುಂಬಾ ಮುಖ್ಯ ಇರತ್ತೆ. ಒಂದೊಂದೇ ಪದಗಳನ್ನು ನೀವು ಪೋಣಿಸ್ತಾ ಹೋಗ್ತಿದ್ದಂಗೆನೆ ಹೃದಯನ ಅದು ಪೋಣಿಸಂಗಿರ್ಬೇಕು. ಅಂದ್ರೆ ನಿಮ್ಮ ಹೃದಯಕ್ಕೆ ಕನೆಕ್ಟಿವಿಟಿ ಸಿಕ್ಕಂಗಿರ್ಬೇಕು, ಅಷ್ಟು ಚೆನ್ನಾಗಿ ಮಾತಾಡ್ಬೇಕು. ಅಲ್ಲಿ ಮಾತೇ ಇಲ್ಲ ಅಂದ್ರೆ ಸಂಬಂಧ ಸತ್ತೋಗುತ್ತೆ ಸರ್. ಯಾಕಂದ್ರೆ ಭಾವನೆಗಳು ಎಕ್ಸ್ಚೇಂಜ್ ಆಗೋದು ಯಾವ್ದ್ರ ಮುಖಾಂತರ? ಮಾತಿಂದ ತಾನೇ ಭಾವನೆಗಳು ಎಕ್ಸ್ಚೇಂಜ್ ಆಗೋದು. ಸೊ ಅಲ್ಲಿ ಮಾತೇ ಆಡ್ತಿಲ್ಲ ಅಂದಾಗ ಇನ್ನೇನ್ ಆಗ್ಬೇಕಾಗಲ್ಲ. ಏನ್ ಲೈಕ್ ನೋಡಿ, ಮನ್ಸಲ್ಲಿರ್ತಕ್ಕಂಥದ್ದನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಕನಸುಗಳನ್ನ, ಎಮೋಷನ್ಸ್ ಎಲ್ಲಾನು ಶೇರ್ ಮಾಡ್ಕೊಡೋದೇ ಮಾತಿನ ಮುಖಾಂತರ. ಅಲ್ಲಿ ಆಡ್ಬೇಕಾಗಿರೋ ಮಾತೇ ಆಡ್ತಿಲ್ಲ ಅಂದಾಗ ಮೌನವಾಗಿದ್ಬಿಟ್ರೆ ಇನ್ನೇನ್ ಅರ್ಥ ಅಲ್ಲಿ? ಕರೆಕ್ಟ್ ಅಲ್ವಾ? ಸಂಬಂಧದಲ್ಲಿ ಬೋರಿಂಗ್ ಬರಕ್ ಶುರು ಆಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಕ್ ಶುರು ಆಗತ್ತೆ ಯಾವಾಗ ಮಾತು ಕಡಿಮೆ ಆಡಕ್ ಶುರು ಮಾಡಿದ್ರೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಯಾವತ್ತು ಸಿಟ್ಟಿಂದ ಮಾತಾಡೋದು. ಈ ಲಕ್ಷಣ ಇದು ಬರ್ಲೇಬಾರ್ದು ಯಾವತ್ತು. ಆಲ್ವೇಸ್ ಈಗ ಕೋಪ ಬಂದಿದ್ದ ಒಂದು ಸಿಚುವೇಶನ್ ಇರುತ್ತೆ, ಕರೆಕ್ಟ್? ಅವಾಗ ಕೋಪ ತೋರ್ಸೋಣ ನಾವು. ಎಲ್ಲಾ ಟೈಮಲ್ಲಿ ಕೋಪದಿಂದ ಮಾತಾಡಿದ್ರೆ ಯಾರಿಗ ಇಷ್ಟ ಆಗತ್ತೆ? ಯಾರಿಗೂ ಇಷ್ಟ ಆಗಲ್ಲ. ಅಲ್ಲೂ ಸಂಬಂಧ ಸಾಯುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಆಲ್ವೇಸ್ ಕೋಪ ಮಾಡ್ಕೊಳ್ಳುವಂಥದ್ದು, ಎಲ್ಲಾ ವಿಚಾರ ಕೋಪ ಮಾಡ್ಕೋ, ಅಲ್ಲಿ ಕಾಮಿಡಿ ಇದ್ರು ಕೋಪ ಮಾಡ್ಕೊಳ್ಳುವಂಥದ್ದು. ಅವ್ರಿಗೆ ಅದು ಕಾಮಿಡಿ ತಗೊಳಕ್ಕಿರಲ್ಲ. ಅಲ್ಲಿ ರೊಮ್ಯಾಂಟಿಕ್ ಮೂಡ್ ಇದ್ರು ಕೂಡ ಅಲ್ಲಿ ಕಾಮಿಡಿ ತಗೊಳಕ್ಕಿರಲ್ಲ. ಆಲ್ವೇಸ್ ಕೋಪ, ಆಲ್ವೇಸ್ ಕೋಪ. ಈ ಕೋಪ ಏನ್ ಮಾಡುತ್ತೆ? ಒಳ್ಳೆ ಬುದ್ಧಿನ ಹೊಡೆದೋಡ್ಸುತ್ತೆ, ಕೋಪ ಆವರಿಸ್ಕೊಳ್ಳುತ್ತೆ, ಸಂಬಂಧ ಕಿತ್ತಾಟಗಳು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಬ್ರೇಕ್ ಆಗುವಂತ ಸಾಧ್ಯತೆಗಳಿರುತ್ತೆ ಆ ರಿಲೇಶನ್ಶಿಪ್. ಸೊ ಅದಕ್ಕೇನೆ ಆಲ್ವೇಸ್ ಇದು ಒಂದು ಲಕ್ಷಣ, ಕೋಪ ಬರುವಂತದ್ದು ಇತ್ತು ಅಂತ ಹೇಳಿದ್ರೆ ಇದನ್ನ ಅರ್ಥ ಮಾಡಿಸಿಲ್ಲ, ಬದಲಾವಣೆ ಮಾಡ್ಕೊಳಕ್ ಹೇಳಿ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತಪ್ಪರ್ಥ ಮಾಡ್ಕೊಳ್ಳೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಆಲ್ವೇಸ್ ತಪ್ಪರ್ಥ ಮಾಡ್ಕೊಳ್ಳೋದು. ನೀವೇನೋ ಒಂದು ರೈಟ್ ಹೇಳ್ತೀರಾ, ಅದನ್ನ ಅವರು ಇಮ್ಯಾಜಿನರಿ ಮಾಡ್ಕೊಂಡು ಸೆಲ್ಫ್ ಜಡ್ಜ್ಮೆಂಟ್ ಮಾಡ್ಬಿಟ್ಟು ಅವರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ. ಸೊ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಏನಾಗುತ್ತೆ, ನೀವೇ ತಪ್ಪಾಗಿ ಅವ್ರಿಗೆ ಕಾಣ್ಲಿಕ್ಕೆ ಶುರು ಆಗ್ತೀರಿ. ತಪ್ಪಾಗಿ ಕಾಣ್ತಾ ಕಾಣ್ತಾ ಏನಾಗುತ್ತೆ, ನೀವೇ ಸರಿ ಇಲ್ಲ ಅನ್ನೋದು ಅವ್ರ ದೃಷ್ಟಿಲಿ ಬಂದ್ಬಿಡುತ್ತೆ. ಸೊ ಈ ಲಕ್ಷಣಗಳು ಬರಬಾರ್ದು ಆಕ್ಚುಲಿ. ಎಲ್ಲಿ ಈ ನಾಲ್ಕು ಲಕ್ಷಣಗಳು ಇರುತ್ತೋ ಅಲ್ಲಿ 100% ನಾನು ಗ್ಯಾರಂಟಿ ಕೊಟ್ಟು ಹೇಳ್ತೀನಿ, ಸಂಬಂಧ ಸಾಯುತ್ತೆ, ಉಳಿಯಕ್ ಸಾಧ್ಯನೇ ಇಲ್ಲ. ನಿಮ್ ಸಂಬಂಧ 100% ಬ್ರೇಕಪ್ ಆಗೋದ್ರಲ್ಲಿ ಡೌಟೇ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಇದು ತುಂಬಾ ಮುಖ್ಯ ಇದೆ. ಹೇಗೆ ಮನುಷ್ಯನಿಗೆ ನೀರು, ಆಹಾರ, ಬೆಳಕು, ನಿದ್ದೆ, ಉಸಿರಾಟ ಇವು ಎಲ್ಲ ಏನ್ ಮುಖ್ಯನೋ ಹಂಗೆ ಒಂದ್ ಸಂಬಂಧಕ್ಕೆ ಇವೆಲ್ಲ ಮುಖ್ಯ ಇರತ್ತೆ. ಇದನ್ನ ಅರ್ಥ ಮಾಡ್ಕೊಬೇಕಷ್ಟೇನೆ. ನೀವೇನೇ ಮಾಡಿ ಫೈನಲಿ ಬದುಕಿರೋ ಗಂಟ ಆ ಸಂಬಂಧದಲ್ಲಿ ಖುಷಿಯಾಗಿರೋ ಪ್ರಯತ್ನ ಮಾಡಿ ಅಷ್ಟೇನೆ. ಅದೊಂದೇ ನೀವು ಇರೋ ಕಾರು, ಇರೋ ದುಡ್ಡು, ಇರೋ ಬಂಗ್ಲೆ, ಇರೋ ಬಂಗಾರ ಬೇಕು ಬದುಕಿಗಿಲ್ಲ ಅಂತ ಹೇಳ್ತಿಲ್ಲ. ಯಾವ್ದು ಸಾಯ್ಬೇಕಾದ್ರೆ ತಗೊಂಡ್ ಹೋಗಲ್ಲ ನಾವು. ಖರ್ಚಿಗೆ ಬೇಕು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನೀವಿರೋ ದಿನ ಮಾತ್ರ ನಿಮ್ ಲೈಫ್. ಅಲ್ಲಿ ಎಷ್ಟು ಜನ ಕಳಿಬೇಕಾದ್ರೆ ಒಳ್ಳೆ ರೀತಿಯಿಂದ ಕಳೀರಿ, ದುಡ್ಡಿರ್ಲಿ ಇಲ್ದೇ ಇರ್ಲಿ ಒಳ್ಳೆ ರೀತಿಯಿಂದ ಕಳೀರಿ ಲೈಫ್ನ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, ಏನ್ ಅನಿಸ್ತಾ ಇದೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನಾನು ಸಬ್ಸ್ಕ್ರೈಬ್ ಮಾಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.